ಒಬ್ಬೊಬ್ರಿಗೆ ಆ್ಯಕ್ಟಿಂಗ್ ಪೈಪೋಟಿ ಮಾಡೋದಂತೂ ಗ್ಯಾರಂಟಿ. ನೀವು ಇದು ಮಾಡಿದ್ರೆ ನಾನು ಅದಕ್ಕಿಂತ ಚೆನ್ನಾಗಿ ಮಾಡ್ತೀನಿ ಅನ್ನೋ ಒಂದು ಇಬ್ಬರದಲ್ಲೂ ಇದೆ. ನನಗೆ ಗಣೇಶ್ ಸರ್ ಮನೆಗೆ ಕರೆದ್ಬಿಟ್ಟು ಇದೊಂದು ಟೀಸರ್ ತೋರಿಸಿದಾಗ ಅದನ್ನು ಇಲ್ಲ ಅನ್ನೋದಕ್ಕೆ ಒಂದು ಅವಕಾಶನೇ ಇರಲಿಲ್ಲ. ಯಾಕಂದರೆ ಟೀಸರು ನೀವು ನೋಡಿದ್ದೀರ, ಹಂಡ್ರೆಡ್ ಪರ್ಸೆಂಟ್ ಒಂದು ಒಂದು ಒಳ್ಳೆ ಕ್ಲಾಸಿಕ್ ಸಿನಿಮಾ ಆಗುತ್ತೆ ಅನ್ನೋದೊಂದು ತುಂಬ ಎಕ್ಸ್ಪೆಕ್ಟೇಷನ್ಸ್ ಇದೆ ಆ ಟೀಸರಲ್ಲಿ. ಆ್ಯಕ್ಟಿಂಗಲ್ಲಿ ಇಬ್ಬರು ಪೈಪೋಟಿ ಮಾಡ್ತಾರೆ ಅಂತ ಹೇಳಿದ್ರೆ ಇಬ್ಬರು ಒಳ್ಳೆ ಆ್ಯಕ್ಟ್ರುಗಳು, ರಮೇಶ್ ಸರ್ ಮತ್ತು ಗಣೇಶ್ ಸರ್ ಇಬ್ಬರು ಈಗೋ ಇಲ್ಲ. ಆದರೆ ಒಬ್ಬೊಬ್ರಿಗೆ ಆ್ಯಕ್ಟಿಂಗ್ ಪೈಪೋಟಿ ಮಾಡೋದಂತೂ ಗ್ಯಾರಂಟಿ. ನೀವು ಇದು ಮಾಡಿದ್ರೆ ನಾನು ಅದಕ್ಕಿಂತ ಚೆನ್ನಾಗಿ ಮಾಡ್ತೀನಿ ಅನ್ನೋ ಒಂದು ಇಬ್ಬರದಲ್ಲೂ ಇದೆ. ಈ ಈ ಕಾಮ್ ಈ ಕಾಂಬಿನೇಷನ್ ನೋಡಿದಾಗ ಅದೇ ಥರ ಇವರಿಬ್ಬರು ಕಾಂಬಿನೇಷನು, ನಿರ್ಮಾಪಕ ಮತ್ತು ನಿರ್ದೇಶಕ ಇಬ್ಬರು ಅಷ್ಟೇ ಪ್ಯಾಷನೇಟು, ಇಬ್ಬರು ಅದೇ ಥರ ಒಂಥರ ಪ್ಯಾಷನ್ ಇದೆ ಇಬ್ಬರಿಗೂ. ಸೊ ಡೆಫಿನೆಟ್ಲಿ ಇದನ್ನು ನೋಡಿದ್ರೆ ಅನೂಪ್ ಸರ್ಗೆ ತುಂಬ ದೊಡ್ಡ ಚಾಲೆಂಜ್ ಇರುತ್ತೆ. ಯಾಕಂದರೆ ನಿಮ್ಮ ಮೇಲೆ ಸರ್ ಇವಾಗ ಇವ್ರು ಇವ್ರಿಗಂತೂ ಕನ್ಫರ್ಮ್ ಇದಿರುತ್ತೆ, ನೀವು ಸೇರಿಕೊಂಡು ನಾವು ಸೇರಿಕೊಂಡು ಇದಕ್ಕೊಂದು ಒಳ್ಳೆ ಎಕ್ಸ್ಪೆಕ್ಟೇಷನ್ಸು ಕ್ರಿಯೇಟ್ ಮಾಡುತ್ತೆ. ಹಾಗೆ ಸುಪ್ರೀತ್ ಸರ್ ಮಾರ್ಕೆಟಿಂಗಲ್ಲಿ ಡೆಫಿನೆಟ್ಲಿ ನಮ್ಮದು ಆಲ್ರೆಡಿ ಕೇಡಿನೂ ಮಾಡ್ತಾಯಿದ್ದೀವಿ, ಸೊ ಇದು ಜೊತೆಗೆ ಸೇರ್ಕೊಂಡಿದ್ದೀವಿ. ಇಡೀ ತಂಡಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ತೀನಿ. Thank you, all the best.
ಧನ್ಯವಾದಗಳು ಸರ್. ಸುಪ್ರೀತ್ ಸರ್, ಲಕ್ಕಿ ಅಂತ ಹೇಳಿದ್ರು Ganesh sir.
Thank you, ಅವ್ರಿಗೆ thanks ಹೇಳಬೇಕು. ಎಲ್ರಿಗೂ ನಮಸ್ತೆ, ಆ, ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇದು ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಟೆಕ್ನಿಷಿಯನ್ಸ್ ಆಗಲಿ, ಆರ್ಟಿಸ್ಟ್ ಆಗಲಿ, ಡೈರೆಕ್ಟ್ರು, ನಿರ್ಮಾಪಕರು ಎಲ್ಲರೂ ಭಾಳ ಹತ್ತಿರದ ಸ್ನೇಹಿತರು. ಒಂದು ನೀವು your sincerely Ram ಅಂತ ಏನು ಟೈಟಲ್ ನೋಡಿದ್ದೀರಾ, ಟೀಮು ಸಹ ಅಷ್ಟೇ ಸಿನ್ಸಿಯರ್ ಅವರ ಕೆಲಸಕ್ಕೆ. ಮೋರ್ ದ್ಯಾನ್ ಎವ್ರಿಥಿಂಗ್ Vikhyath ಅವರು ಈ ಹಿಂದೆ ಪ್ರೊಡ್ಯೂಸ್ ಮಾಡ್ತಕ್ಕಂಥ ಪ್ರೊಡ್ಯೂಸ್ ಮಾಡಿರ್ತಕ್ಕಂಥ ಸಿನಿಮಾ ನೋಡಿದ್ರೇ ಅವರ ಟೇಸ್ಟ್ ಏನು ಅಂತ ಕಾಣಿಸುತ್ತೆ. ಯಾಕಂದರೆ ಒಂದು ಪೋಸ್ಟರ್ ಡಿಸೈನರಲ್ಲಾಗಲಿ, ಒಂದು ಸಾಂಗ್ಸಲ್ಲಾಗಲಿ, ಎಸ್ಪೆಷಲಿ ಈ ಈ ಈ ಸಿನಿಮಾದವರು first audio grab by Anand audio ಅಂತ ಒಂದು ಒಂದು ಪೋಸ್ಟರ್ ಹಾಕಿದ್ರು. ತುಂಬ ಯೂನಿಕ್ ಆಗಿತ್ತು, ತುಂಬ ಟೇಸ್ಟ್ಫುಲ್ ಡೈರೆಕ್ಟ್ರು. ಫಸ್ಟು ನಿರ್ಮಾಪಕರಾಗಿ ನನ್ನ ಪರಿಚಯ ಅವರು, ಈಗ ನಿರ್ದೇಶಕರಾಗಿದ್ದಾರೆ. All the best. Royal ಅವ್ರಿಗೂ all the best. Especially Naveen sir, ನಿಮ್ಮ ಫೋಟೋಗ್ರಫಿಗೆ I am a fan for it. So ಈ ಸಿನಿಮಾದಲ್ಲಿ ಆ, ಪ್ರತಿಯೊಂದು ಆಸ್ಪೆಕ್ಟ್ಸಲ್ಲೂ ಹೇಳಬೇಕು ಅಂತಂದ್ರೆ, ಒಂದು ಟೆಕ್ನಿಕಲ್ ಆಸ್ಪೆಕ್ಟ್ಸಲ್ಲಿ ತುಂಬ ಸ್ಟ್ರಾಂಗ್ ಆಗಿರುತ್ತೆ. And Ganesh sir, one more, we are ready for one more blockbuster hit. <laughs> And Ramesh sir, ನಿಮ್ಮ ಬಗ್ಗೆ ನಾವೇನು ಏನು ಹೇಳೋದು, one of the Mister Perfect ಅಂತಲೇ ಹೇಳಬೇಕು. ಯಾಕಂದರೆ ನಾವು ಈಗ ಸಿನಿಮಾ ನಡೀತಾ ಇದೆ, ಸರ್ರು ಇದ್ದಾರೆ, one of the best guy ಹೇಳಬೇಕು ಅಂತಂದರೆ. ಅವರು ಎಷ್ಟು ಕಂಫರ್ಟಬಲ್ ಫೀಲ್ ಮಾಡ್ತಾರೆ ಅಂತಂದರೆ ಪ್ರತಿಯೊಂದರಲ್ಲೂ ಅಷ್ಟು very lot of things to learn from him, to be frank. And to the music director ಅವ್ರಿಗೂ ಅಷ್ಟೇ all the best to everyone. Harish Kombe ಅವ್ರಿಗೂ, ಎಡಿಟರ್ಗೂ ಸಹ all the best for the entire team. We are expecting a beautiful movie, to be frank ಹೇಳಬೇಕು ಅಂತಂದರೆ. Thank you, thanks to everyone.
Thank you, thank you.